ಕುಣಗಲ್ನ ಹಾಲು ಒಕ್ಕೂಟದ ನಿರ್ದೇಶಕರು ಆದಂತ ಕೃಷ್ಣಕುಮಾರ್ ಅವರೇ ಹಾಗೂ ಗುಬ್ಬಿ ತಾಲೂಕಿನ ಹಾಲು ಒಕ್ಕೂಟದ ನಿರ್ದೇಶಕರು ನಮ್ಮ ಸೋದರರಾದಂಥ ವಾಸಣ್ಣವರ ಧರ್ಮಪತ್ನಿ ಆದಂತ ಶ್ರೀಮತಿ ಭಾರತಿ ದೇವಿ ಅವರೇ ಮತ್ತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಸನ್ಮಾನ್ಯ ಶಿವಪ್ರಕಾಶ್ ಅವರೇ ಮತ್ತು ತಿಪಟೂರಿನ ಹಾಲು ನಿರ್ದೇಶಕರಾದಂಥ ಪ್ರಕಾಶ್ ಅವರೇ, ಚಂದ್ರಶೇಖರ್ ರೆಡ್ಡಿ ಅವರೇ ಮತ್ತು ಗಂಗಮ್ಮನವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ನಂಜುಂಡೇಗೌಡ್ರೆ ಮತ್ತು ಈ ಒಂದು MD ಅವರಾದಂಥ ಸನ್ಮಾನ್ಯ ಶ್ರೀನಿವಾಸ್ ಅವರೇ ಮತ್ತು ಬುಕ್ಕಾಪಟ್ಟಣ ಹಾಲು ಒಕ್ಕೂಟದ ಅಧ್ಯಕ್ಷರಾದಂಥ ಆತ್ಮೀಯ ಸೋದರ ಶಿವಕುಮಾರ್ ಅವರೇ ಮತ್ತು ತೇಜಸ್ವಿನಿ ಮೇಡಮ್ ಅವರೇ ಮತ್ತು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಮುಜಾಹಿದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತ ಬಂಧುಗಳೇ ಮತ್ತು ಇದು ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದಂತ ಸೋದರ ನಮ್ಮ SR ಗೌಡ್ರೆ ಮತ್ತು ಎಲ್ಲ ಬಂಧುಗಳೇ, ಇವತ್ತು ಏನು ಉಚಿತ ಆರೋಗ್ಯ ತಪಾಸಣೆ, ಮಿಶ್ರತಳಿ ಹೆಣ್ಣು ಕರುಗಳ ಒಂದು ಪ್ರದರ್ಶನ ಮತ್ತು ನಿಮಗೆಲ್ಲ ವಿವಿಧ ರೀತಿಯಲ್ಲಿ ನಿಮಗೆ ಫಲಾನುಭವಿಗಳಿಗೆ ಸುಮಾರು 2 ಕೋಟಿಯಷ್ಟು ಚೆಕ್ ಅನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ SR ಗೌಡ್ರು ಈ ಭಾಗದಲ್ಲಿ ಎಲ್ಲ ನಿರ್ದೇಶಕರನ್ನ ಕರೆದು ನಿಮ್ಮ ಸಂಸ್ಥೆಯನ್ನು ಕರೆದು ಆಯೋಜಿಸಿರ್ತಕ್ಕಂಥದ್ದು ತುಂಬಾ ಒಂದು ಉತ್ತಮ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ಕೋತೀನಿ. ಒಂದು, ನಾವೆಲ್ಲ ಆರೋಗ್ಯ ಮತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಶೈಕ್ಷಣಿಕವಾಗಿ ಈ ಮೂರನ್ನು ನಾವು ಚೆನ್ನಾಗಿ ಮಾಡಿದ್ರೆ ಆ ಕುಟುಂಬ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಹಸು ಮನೇಲಿದ್ರೆ ಒಂದು ಹೆಣ್ಣು ಅದನ್ನ ನಿಭಾಯಿಸಿ ಆ ಕುಟುಂಬ ಮನೆಯನ್ನ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆ ನಮ್ಮ ಜಿಲ್ಲೆ ಉತ್ತಮ ರೀತಿಯಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಹಾಲು ಶೇಖರಣೆಯನ್ನ ಮಾಡಿ ಹೆಮ್ಮೆಯನ್ನ ಗಳಿಸಿರ್ತಕ್ಕಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಇಲ್ಲಿ ಸಿರಾ ತಾಲೂಕಿನಲ್ಲಿ ನಾವು 1 ಲಕ್ಷ ಲೀಟರ್ಗೆ ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥ SR ಗೌಡರು ಅದಕ್ಕೆ ಬೇಕಾದಂತ ರೀತಿನಲ್ಲಿ ಹಸುಗಳನ್ನ ಕೊಡಿಸ್ತಕ್ಕಂಥದ್ದು ಎಲ್ಲ ಕೂಡ ಮತ್ತೆ ಎಲ್ಲರನ್ನೂ ಕೂಡ ಉತ್ತೇಜನ ಮಾಡ್ತಕ್ಕಂಥದ್ದು, ಹೈನುಗಾರಿಕೆಗೆ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು 85,000ಕ್ಕಿಂತ ಹೆಚ್ಚು ಲೀಟರ್ ಹಾಲನ್ನ ಶೇಖರಣೆ ಆಗ್ತಾ ಇದೆ. ಶಿವಪ್ರಕಾಶ್ ಅವರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಇವತ್ತು ಈ ಭಾಗದಲ್ಲಿ ಹೈನುಗಾರಿಕೆಗೆ ಹೆಚ್ಚನ್ನ ಒತ್ತನ್ನು ಕೊಡ್ತಕ್ಕಂಥದ್ದು ನಮಗೊಂದು ಅವಕಾಶ ಇದೆ. ನಮ್ಗೆ ತಿಪಟೂರಿನವ್ರಿಗೆ ಮತ್ತೆ ಗುಬ್ಬಿಯವ್ರಿಗೆ ಒಂದು ಎಲ್ಲರಿಗೂ ಕೂಡ ನಾವೀಗಾಗಲೇ ಪಶುಸಂಗೋಪನಾ ಇಲಾಖೆ ಮತ್ತು ಡೈರಿ ಮುಖಾಂತರ ಇವತ್ತು ನಾವು ಎಲ್ಲ ಯಾರು ಹೈನುಗಾರಿಕೆ ಮಾಡಲಿಕ್ಕೆ ಆಸಕ್ತರಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಪಟ್ಟಿಯನ್ನು ಮಾಡಿಸ್ತಾ ಇದ್ವಿ. ಇದನ್ನ ನಮ್ಮ KMRC ಮುಖಾಂತರ ಎಲ್ರಿಗೂ ಕೂಡ ಹಸು ಕೊಡಿಸುವಂತ ಕೆಲಸ ಆದ್ರೆ ಖಂಡಿತ ಹೆಂಗೋ ಅವ್ರ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರಿಗೆ ಪೌಷ್ಟಿಕತೆಗೂ ಕೂಡ ಕೊರತೆ ಆಗಲ್ಲ, ಮತ್ತೆ ಜೊತೆಗೆ ಅವ್ರಿಗೆ ಹಣನೂ ಕೂಡ ದೊರಕ್ತಾ ಇರ್ತದೆ. ಈ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮ ಬುಕ್ಕಪಟ್ಟಣ ಹೋಬಳಿನಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ಹೈನುಗಾರಿಕೆಗೆ ಮತ್ತೆ ಇಲ್ಲಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇಲ್ಲಿಯ ರಸ್ತೆಗಳಿರ್ಬೋದು, ಇದೆಲ್ಲನೂ ಕೂಡ ಈಗ ಬಂದಂತ ರಸ್ತೆ ಹಾಳಾಗಿರೋದು ನೀವು ನೋಡಿದ್ರಿ. ಅದಕ್ಕೆ ಈಗಾಗಲೇ ನಾವು 25 ಕೋಟಿ ರೂಪಾಯಿನ ಈಗ ವಿಶೇಷವಾದ ಅನುದಾನ ಕೂಡ ಹಾಕ್ಸಿದ್ದೇವೆ. ಇನ್ನೇನದು ಫೈನಾನ್ಷಿಯಲ್ ಬಿಡ್ ಓಪನ್ ಆಗೋ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಜೊತೆಗೆ SR ಗೌಡರು ಹೇಳಿದ ರೀತಿಯಲ್ಲಿ ಇವತ್ತು ಆರೋಗ್ಯ ತಪಾಸಣೆ, ಆರೋಗ್ಯ ಇವತ್ತು ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಆರ್ಥಿಕವಾಗಿ ಅಷ್ಟೇ ಚಿಂತನೆ ಮಾಡಿ ನಮ್ಮ ಆರೋಗ್ಯವನ್ನ ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಳ್ದೇ ಇದ್ರೆ ನೀವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಟ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ನಾವೆಲ್ಲ ನೋಡಿದ್ವಿ ಹಿಂದೆ ಪ್ಲೇಗ್ ಬಂತಂತೆ, ನೆಲ್ಪಟ್ಟು ಬಿದ್ರಂತೆ, ಸತ್ತೋದ್ರಂತೆ ಅಂತ. ಆದ್ರೆ ಈಗ ನಮ್ ಕಣ್ಮುಂದೆನೆ ಮಹಾಮಾರಿ ಕರೋನಾ ಅಂತ ಎಲ್ಲದನ್ನೂ ಕೂಡ ಎದುರಿಸಿ ಪಕ್ಕದಲ್ಲಿದ್ದಂಥವ್ರು ಹಲವಾರು ಜನನ ನಾವು ಕಳ್ಕೊಂಡಾಗ ಖಂಡಿತ ನಾವು ಎಷ್ಟು ಸೂಕ್ಷ್ಮವಾಗಿರ್ತೀವಿ, ಎಷ್ಟು ನಾವು ಆರೋಗ್ಯವನ್ನು ಕಾಪಾಡ್ಕೋತೀವಿ ಅಷ್ಟು ಮುಖ್ಯ. ಈಗ ನಾವು ಒಂದೊಂದು ತುತ್ತು ತಿಂತಾ ಇರೋದು ಕೂಡ ವಿಷಭರಿತವಾಗೇ ಇರ್ತದೆ. ನಾವೇನ್ ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಿ ನೆಲಕ್ಕೆ ಹಾಕಿದ್ವಿ ಅದೆಲ್ಲದೂ ಕೂಡ ಮತ್ತೆ ನಮ್ಗೆ ಆಹಾರವಾಗಿ ಬಂದು ನಾವೆಲ್ಲ ವಿಷವನ್ನ ಸೇವಿಸ್ತಾ ಇದೀವಿ. ಖಂಡಿತ ನಮ್ ಜೊತೆಗೆ ಈ ಮೂಗು ಪ್ರಾಣಿಗಳಿಗೂ ಅಷ್ಟೇ, ಅವಕ್ಕೂ ನಾವು ಎಷ್ಟು ಪ್ರೀತಿಯಿಂದ ಅವನ್ನ ಸಾಕ್ತೀವೋ ಅವು ಅಷ್ಟೇ ಒಳ್ಳೆ ರೀತಿಯಲ್ಲಿ ಆ ಮನೆಗೆ ಒಂದು ಯಶಸ್ಸನ್ನ ಬಯಸ್ತಕ್ಕಂಥದ್ದನ್ನ ನಾವೆಲ್ಲ ಕೇಳಿದ್ದೇವೆ. ಮನೆ ಮುಂದೆ ಎಲ್ಲ ಕೂಡ ಇಲ್ಲಿ ಒಂದೇನಾಗಿದೆ, ಡೈರಿನವರು ಬರೀ ಹೈನುಗಾರಿಕೆಗೆ ಅಷ್ಟೇ ಉತ್ತೇಜನ ಕೊಡ್ತಾ ಇದ್ದಾರೆ. ನಮ್ಮ ರಾಸುಗಳು ಏನಿದೆ ಹಳ್ಳಿಕಾರ್ ತಳಿ ಇಂಥವೆಲ್ಲದನ್ನು ಕೂಡ ಉತ್ತೇಜನ ಮಾಡ್ಬೇಕಾಗ್ತದೆ. ಅವೆಲ್ಲದಕ್ಕೂ ಕೂಡ ನಾವು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು. ತುರುವೇಕೆರೆಯಲ್ಲಿ ಹಳ್ಳಿಕಾರ ನಮ್ಮ ಫಾರಂ ಎಲ್ಲ ಕೂಡ ಇದೆ ನಮ್ಮ ಜಿಲ್ಲೆನಲ್ಲೇ, ಅಲ್ಲಿ ತಿಪಟೂರಿನಲ್ಲಿ ಎಲ್ಲ. ಇದನ್ನ ನಾವು ಆ ತಳಿಗಳನ್ನು ಕೂಡ ನಾವು ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಇವತ್ತು ಒಂದು ಹಸು ಮನೆಯಲ್ಲಿ ಮುಂದೆ ಕಟ್ತಾ ಇದ್ವಿ. ಹಿಂದೆ ನಾಟಿ ಹಸುಗಳು ಮನೆ ಮುಂದೆ ಗೊಂತು ಮಾಡಿ ಕಟ್ತಾ ಇದ್ದಿದ್ದ ಉದ್ದೇಶ ಏನಂದ್ರೆ ಅದ್ರ ಉಸುರನ್ನ ನಾವು ತಗೊಂಡ್ರೆ ಖಂಡಿತ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ಅಂತ ಎಲ್ಲ ರೈತರು ಆ ಕಾಲದಲ್ಲಿ ಸಗಣಿ ಗಂಜಲ ಎಲ್ಲದೂ ಕೂಡ ಒಂಥರ ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ ಅಂತಕ್ಕಂಥ ನಂಬಿಕೆ ನಮ್ಗೆಲ್ಲ ಇತ್ತು. ಈ ನಿಟ್ಟಿನಲ್ಲಿ ನಾವಿವತ್ತು ಹೈನುಗಾರಿಕೆಗೆ ಉತ್ತೇಜನವನ್ನು ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೆ ನಮ್ಮ ಒಂದು ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಬುಕ್ಕಾಪಟ್ಟಣದಲ್ಲಿ ಇರ್ತಕ್ಕಂಥ 7 ಪಂಚಾಯತ್ಗಳಲ್ಲಿ ನಾವು ಎಲ್ಲ ಜನಗಳ ಸಮಸ್ಯೆಗಳನ್ನ ಅರಿಲಿಕ್ಕೆ ಈಗಾಗಲೇ ನಮ್ಮಲ್ಲಿ ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ನಾವು ಪ್ರಥಮವಾಗಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ 69 ವಾರ ಜನಸ್ಪಂದನ ಪ್ರತಿ ವಾರನೂ ಕೂಡ ಚಿಕ್ಕನಾಯಕನಹಳ್ಳಿ ಮಾಡಿದ್ದೇವೆ. 31 ವಾರ ಬುಕ್ಕಾಪಟ್ಟಣದಲ್ಲಿ ಜನಸ್ಪಂದನ, ಯಾರು ಕೂಡ ಮಧ್ಯವರ್ತಿಗಳು ಇರಬಾರ್ದು, ಆ ಲಂಚದ ಆಮಿಷ ಇರಬಾರ್ದು ಅಂತ ನೇರವಾಗಿ ಎಲ್ಲ ಅಧಿಕಾರಿಗಳು ಕೂಡ ಕೂತ್ಕೊಂಡು ತಹಸೀಲ್ದಾರ್ ಆದಿಯಾಗಿ ಎಲ್ಲ ಇಲಾಖೆಗಳು ಕೂತ್ಕೊಂಡು ಜನಗಳ ಹತ್ರಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕಿಂತ ವಿಭಿನ್ನವಾಗಿ ಮೊನ್ನೆ ಇದೊಂದು 5 ವಾರ ಆಗಿದೆ ಆಗ್ಲೇ ಮನೆ ಬಾಗಿಲಿಗೆ ಮನೆ ಮಗ ಅಂತ ಪ್ರತಿ ವಾರ ಒಂದೊಂದು ಪಂಚಾಯತಿಗೆ ಹೋಗಿ ಅಲ್ಲೆಲ್ಲ ಹಳ್ಳಿಗಳಲ್ಲೂ ಕೂಡ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ನಾವು ಮುಂದಾಗಿದ್ದೇವೆ. ಅದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಯಾರು ಕೂಡ ಮಧ್ಯವರ್ತಿಗಳ ಹಾವಳಿಗೆ ಒಳಗಾಗಬೇಡಿ. ನಿಮ್ಮ ಲಂಚಕ್ಕೆ ಯಾರ ಅಧಿಕಾರಿಗಳಿಗೆ ಆಗ್ಲಿ ಜನಪ್ರತಿನಿಧಿಗಳಿಗೆ ನೀವು ಲಂಚವನ್ನ ಕೊಡಬೇಡಿ ಅಂತಕ್ಕಂಥ ದೃಷ್ಟಿನಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಕೂಡ ಹಾಕೊಂಡು ನಾವಿವತ್ತು ಜನಗಳಿಗೆ ಹತ್ರವಾಗಿ ಅವ್ರ ಸಮಸ್ಯೆಗಳನ್ನ ಅರಿಲಿಕ್ಕೆ ಎಲ್ಲೋ ಹೋಗಿ ನೀವು MLA ಹುಡ್ಕೊಂಡು ಎಲ್ಲೋ ಹೋಗ್ಬೇಕಾಗಿಲ್ಲ, ತಹಸೀಲ್ದಾರ್ ಹುಡ್ಕೊಂಡು ಎಲ್ಲೋ ಹೋಗ್ಬೇಕಿಲ್ಲ. ನಾವೆಲ್ಲ ನಿಮ್ಗೋಸ್ಕರ ಕಾಯ್ತಾ ಇರ್ತೀವಿ. 15 ದಿವಸಕ್ಕೆ ಒಂದ್ಸತಿ ಸಿರಾದಲ್ಲಿ ಮಂಗಳವಾರ ಜನಗಳಿಗೋಸ್ಕರನೇ. ಮತ್ತೆ ಈ ಜಾನುವಾರುಗಳಿಗೆ ಬೇಕಾದಂತ ಎಲ್ಲ ಲಸಿಕೆಗಳಿರ್ಬೋದು, ಇದೆಲ್ಲ ಆ ಪಶುಸಂಗೋಪನಾ ಇಲಾಖೆ ಮುಖಾಂತರ ನಾವು ಕೊಡಿಸ್ಲಿಕ್ಕೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಕೆಲವರು ಏನು ಈಗ ಗೊಂತುಗಳಿಗೆ ಇವತ್ತು ಅನುದಾನ ಬೇಕು ಅಂತ ಹೇಳಿದ್ರೆ ಖಂಡಿತ ಅದೆಲ್ಲದನ್ನು ಕೂಡ ಇವತ್ತು ನಮ್ಮ SR ಗೌಡರು ಎಲ್ಲ ಪಟ್ಟಿ ಮಾಡಿಕೊಟ್ರೆ ಖಂಡಿತ ಅವ್ರಿಗೆಲ್ಲರನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಜೊತೆಗೆ ಡೈರಿಗೆ, ಎಲ್ಲೇ ಡೈರಿ ಆಗ್ಲಿ ಅದಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವು 3 ಲಕ್ಷ ರೂಪಾಯಿ ಅನುದಾನ ಶಾಸಕರ ನಿಧಿಲಿ ಕೊಡ್ತೀನಿ ಅಂತ ನಾನು ಗೌಡ್ರಿಗೆ ಹೇಳಿದ್ದೇನೆ. ಗೌಡ್ರು ಎಲ್ಲಾರು ಆಯ್ತು, ನಮ್ಮ ವ್ಯಾಪ್ತಿನಲ್ಲಿ ನಾವು ಸಿರಾ ಕೊಡಕ್ ಬರಲ್ಲ, ನಮ್ಮ ಬುಕ್ಕಾಪಟ್ಟಣ ಹೋಗ್ಲಿಕ್ಕೆ ಅಷ್ಟೇ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲಿ ಯಾರೇ ಕೂಡ ಒಂದು ಡೈರಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರೆ ಅದಕ್ಕೆ ನಾವು ಅನುದಾನನ ಹಾಕೊಡುವಂತ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸವಲತ್ತಿದ್ರು ಈಗ ನೋಡಿದ್ವಿ ಹಲವಾರು ಸವಲತ್ತುಗಳಿದೆ. ಈಗ ಸಕ್ಕಿಂಗ್ ಮಿಷಿನ್ ಇರ್ಬೋದು, ನಿಮ್ಗೆ ಚಾಪ್ ಕಟರ್ ಇರ್ಬೋದು, ಎಲ್ಲದೂ ಕೂಡ ಇದೆ. ಅದನ್ನೆಲ್ಲ ಸಬ್ಸಿಡಿ ದರದಲ್ಲಿ ಇವತ್ತು ವಿತರಣೆಯನ್ನ ಇಟ್ಕೊಂಡಿದ್ದಾರೆ. ಅದೆಲ್ಲದೂ ಕೂಡ ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಏನು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಮಾಡಲಿಕ್ಕೆ ನಾವು ಬೆಳಗ್ಗೆಯಿಂದನೂ ಕೂಡ ಎಲ್ಲ ಜೊತೆನೂ ಕೂಡ ಒಡನಾಟ ಇಟ್ಕೊಂಡು ಇಲ್ಲೆಲ್ಲ 10 ಗಂಟೆಯಿಂದನೂ ಕೂಡ ನೋಡ್ತಾ ಇದ್ವಿ SR ಗೌಡರು ನಾವೆಲ್ಲ. ಖಂಡಿತ ನನಗೆ 4 ಗಂಟೆಗೊಂದು ಬೆಂಗಳೂರಿನಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಇರೋದ್ರಿಂದ ಯಾರು ಕೂಡ ಅನ್ಯತಾ ಭಾವಿಸ್ಬಿಡಿ ಇಲ್ಲ ಕೊನೆವರೆಗೂ. ಯಾಕೆಂದ್ರೆ ಎಲ್ಲಾ ತಾಲೂಕಿನ ನಮ್ಮ ನಿರ್ದೇಶಕರುಗಳು ಇಲ್ಲಿದ್ದಾರೆ, ಅವರೆಲ್ಲ ಬಿಟ್ಟು ಹೋಗ್ಲಿಕ್ಕೆ ನನಗೂ ಕೂಡ ಮನಸ್ಸಿಲ್ಲ. ಇದು ಮೊದಲು ಪೂರ್ವವಾಗಿ ನಿಗದಿಯಾಗಿದ್ದಂತ ಕಾರ್ಯಕ್ರಮ 4 ಗಂಟೆಗಲ್ಲಿ, ಹಂಗಾಗಿ ಎಲ್ಲ ಆಫೀಸರ್ಸ್ ಕೂಡ ಕಾಯ್ತಾ ಇರೋದ್ರಿಂದ ದಯಮಾಡಿ ನನ್ನನ್ನ ಯಾರು ಕೂಡ ಅನ್ಯತಾ ಭಾವಿಸಬೇಡಿ, ಕ್ಷಮೆ ಇರಲಿ ಅಂತಕ್ಕಂಥದ್ದು ಕೂಡ ಹೇಳ್ತಾ ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಆಗಿದೆ. ರೈತರು ನಮ್ಗೆಲ್ಲರಿಗೂ ಕೂಡ ಬೆನ್ನೆಲುಬು, ಅವರ ಒಡನಾಡಿಗಳಾಗಿ ನಾವಿರ್ಬೇಕು. ಇಲ್ಲಿಗೆ ಬೇಕಾದಂತ ದೊಡ್ಡ ಅಗ್ರಹಾರದ ಕೆರೆಗೆ ನೀರಿಂದಿರ್ಬೋದು, ಇವೆಲ್ಲ ಕೂಡ ಆಲೋಚನೆ ನಿನ್ನೆನೂ ಕೂಡ ಅಪ್ಪರ್ ಭದ್ರಾ ಮೀಟಿಂಗ್ ನಾವು ಜಯಚಂದ್ರ ಅವರೆಲ್ಲ ಕೂತ್ಕೊಂಡು ವಿಧಾನಸೌಧದಲ್ಲಿ ಎಲ್ಲ ಮಾತಾಡಿದ್ವಿ, ಹೇಗೆ ನೀರು ಹರಿಸ್ಬೇಕು ಅಂತ. ಸರ್ಕಾರದಲ್ಲಿ ಅನುದಾನ ಲಭ್ಯ ಇಲ್ಲ ಅಂತಕ್ಕಂಥದ್ದು ಅಷ್ಟೇ MD ಅವರು ಹೇಳ್ತಾರೆ. ಅದೇನಾದ್ರು ಕೂಡ ಇನ್ನೂ 10 ವರ್ಷ ಬೇಕು ಅದನ್ನ ಅನುಷ್ಠಾನಕ್ಕೆ ಅಂತಾರೆ. ಏನಾದ್ರು ಇಷ್ಟಂತ ನೀವು ನಿಗದಿ ಮಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ನೆನ್ನೆಲ್ಲ ಕೂಡ ಚರ್ಚೆ ಆಗಿದೆ. ಖಂಡಿತ ಎತ್ತಿನೊಳೆ, ಅಪ್ಪರ್ ಭದ್ರ ಎಲ್ಲೆಲ್ಲ ಹರಿತದೆ, ನಮ್ಗೆ ಎಲ್ಲೆಲ್ಲಿ ನೀರು ಶೇಖರಣೆ ಆದ್ರೆ ನಮ್ಗೆ ಅನುಕೂಲ ಆಗ್ತದೆ, ಅದೆಲ್ಲದನ್ನು ಕೂಡ ನೋಡಿಕೊಂಡು ನಮ್ಮ ಈ ಭಾಗಕ್ಕೆ ಈ ಹೋಬಳಿನಲ್ಲಿ ಎಲ್ಲಾ ಕಡೆ ಕೂಡ ನೀರಿನ ವ್ಯವಸ್ಥೆ ಮಾಡ್ಲಿಕ್ಕೆ ಮತ್ತೆ ರಸ್ತೆಗಳನ್ನ ವಿಶಾಲವಾಗಿ ಅಗಲೀಕರಣ ಮಾಡ್ಲಿಕ್ಕೆ, ಶೈಕ್ಷಣಿಕವಾಗೂ ಅಷ್ಟೇ ಈಗ ಶಾಲೆಗಳು ಉತ್ತಮ ರೀತಿಯಲ್ಲಿ ನಮ್ಗೆ ಹೆಮ್ಮೆ ಆಯ್ತು. ಮೊನ್ನೆ SLC ನಲ್ಲಿ ಮಕ್ಕಳು ಸುಮಾರು 23 ಜನ ಮಕ್ಕಳು SLC ನಲ್ಲಿ 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನ ನಮ್ಮ ಬುಕ್ಕಾಪಟ್ಟಣ ಹೋಬಳಿ ಮಕ್ಕಳು ತಗೊಂಡು ಹೆಮ್ಮೆ ಆಗ್ತದೆ ನಮ್ಗೆ. ಈಗ ಕಾಂಪಿಟೇಟಿವ್ ಯುಗ, ಈಗ ಯಾರು ಕೂಡ ಏನು ಕಾನ್ವೆಂಟ್ ಹೋಗಿ ಕಲಿಯೋದು ಅದೆಲ್ಲ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ಶೈಕ್ಷಣಿಕವಾಗಿ ಮುಂದೆ ಬರ್ತಾ ಇರ್ತಕ್ಕಂಥದ್ದನ್ನ ನೋಡ್ತೇವೆ. 2 ವರ್ಷದಿಂದ ಚಿಕ್ಕನಾಯಕನಹಳ್ಳಿ ತಾಲೂಕು SLC ನಲ್ಲಿ ಪ್ರಥಮ ಸ್ಥಾನದಲ್ಲಿದೆ SLC ನಲ್ಲಿ. ಅದು ಕೂಡ ನಮ್ಗೆ ಹೆಮ್ಮೆ ಇದೆ. ನಮ್ಮ ಒಂದು ಒಳ್ಳೆ ರೀತಿಯಲ್ಲಿ ಅವರಿಂದನೇ ಶಿಕ್ಷಕರು, ನಮ್ಮ ಸರ್ಕಾರಿ ಶಿಕ್ಷಕರು ಎಲ್ಲರೂ ಕೂಡ ಉತ್ತಮ ಒಂದು ಕ್ವಾಲಿಫಿಕೇಶನ್ ಇಂದ ಬಂದಂತವ್ರೆ. ಅವರಿಂದನೇ ನಾವು ಕೆಲಸವನ್ನ ತೆಗೆದು ಹೇಗೆ ಅಂತ ಅವರ ಮುಖ್ಯಸ್ಥರಾದಂತ BEOಗಳಿಗೆ ಅದು ಗೊತ್ತಿದ್ರೆ ಖಂಡಿತ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಓದಿಸ್ಬೋದು. ಇದೆಲ್ಲದನ್ನು ಕೂಡ ನಾವು ಅರಿವನ್ನು ಇಟ್ಕೊಳ್ಳೋಣ ಅಂತಕ್ಕಂಥದ್ದು. ಈಗಾಗಲೇ ನಾವು ಏನು ಬಗರು ಕುಂದು ಕೂಡ ಈಗ ಎಷ್ಟು ಅರ್ಜಿ ಇದಾವೆ, ಇನ್ನು 6 ತಿಂಗಳಲ್ಲೆಲ್ಲ ಮುಗಿಸ್ಲಿಕ್ಕೆ ತಹಸೀಲ್ದಾರರು ನಾವೆಲ್ಲರೂ ಕೂಡ ಯೋಜನೆಯನ್ನ ಹಾಕೊಂಡಿದ್ದೇವೆ. ಎಲ್ಲರಿಗೂ ಕೂಡ ನಾವು ಅದನ್ನ ಇತ್ಯರ್ಥ ಮಾಡ್ಕೊಡುವಂತದನ್ನ ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಏನು ಫಾರೆಸ್ಟ್ ಮತ್ತೆ ಇದಿದೆ, ಅದನ್ನ ಈಗ ಇನ್ನು ಮುಂದಿನ ವಾರದಲ್ಲಿ DF ಅವರು ಕೂಡ ಇಲ್ಲೇ ಆಗಮಿಸೋರಿದ್ದಾರೆ, ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಮಲ್ಲಿ ಈ ಒಂದು ಡೈರೆಕ್ಟರ್ DD ಅವರು ಇರೋದ್ರಿಂದ, MD ಅವರು ಇರೋದ್ರಿಂದ ನಾನು MD ಅವ್ರಿಗೆ ಈಗಾಗಲೇ ಚರ್ಚೆ ಮಾಡಿದ್ದೇನೆ. ನಮ್ಮಲ್ಲಿ ಯಾರು ಹೈನುಗಾರಿಕೆಗೆ ಉತ್ತೇಜನ ಯಾವ ಕುಟುಂಬ ಬರ್ತಾರೆ ಅವ್ರದೆಲ್ಲ ಒಂದು ಪಟ್ಟಿ ಮಾಡಿಕೊಡಿ ಅಂತ ಶಿವಪ್ರಕಾಶ್ ಅವರು, ನಾನು ಮತ್ತೆ SR ಗೌಡರು ಕೂಡ ಮಾತಾಡಿದ್ದೇವೆ. ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಕುಟುಂಬಗಳಿಗೆ ಏನು ಹಸುಗಳ ಅವಶ್ಯಕತೆ ಇದೆ ಅದನ್ನ ಒಂದು ಪಟ್ಟಿ ಮಾಡಿಕೊಟ್ರೆ ಖಂಡಿತ ಅದನ್ನ ನಮ್ಮ KMRC ಮುಖಾಂತರ ಕೊಡಿಸ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮ ತುಂಬಾ ಸೊಗಸಾಗಿ ಮೂಡಿ ಬಂದಿದೆ. ರೈತರ ಜೊತೆ ಸಂಪರ್ಕ, ಒಡನಾಟ, ರೈತರಿಗೆ ನಮ್ಮ ಜಮೀನ್ ಜೊತೆಗೆ ಈ ತರ ಹೈನುಗಾರಿಕೆ ಬೇರೆ ಬೇರೆ ಕಸುಬುಗಳನ್ನ ನಾವು ತೊಡಗಿಸ್ಕೊಂಡ್ರೆ ಆರ್ಥಿಕವಾಗಿ ನಾವು ಮೇಲ್ ಬರ್ಬೋದು. ಇನ್ನೊಂದು ನಾವು ನೇಪಿಯರ್ ಹುಲ್ಲು ಅಂತ ಇದೆ, ಅದನ್ನು ಕೂಡ ಒಂದು ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಮ್ಮಲ್ಲೀಗ ನೇಪಿಯರ್ ಹುಲ್ಲು 4ರಿಂದ 5 ಕಟ್ ಮಾಡ್ಬೋದು ವರ್ಷಕ್ಕೆ. ಅದನ್ನ ಧರ್ಮವೀರ ಫಾರಂ ಅಲ್ಲಿ ನಮ್ಮಲ್ಲಿ ಒಂದು 1300-400 ಎಕರೆ ಜಮೀನಿದೆ. ನೇಪಿಯರ್ ಹುಲ್ಲು ಮುಖಾಂತರ ನಾವು ಗ್ಯಾಸ್ ನ ಉತ್ಪಾದನೆ ಮಾಡ್ಲಿಕ್ಕೂ ಕೂಡ ಒಂದು ಯೋಜನೆ ಇದೆ. ಅದನ್ನೆಲ್ಲ ಈಗ ಸ್ಟಡಿ ಮಾಡ್ತಾ ಇದೀವಿ. ಇನ್ನೂ ಕೂಡ ಅದ್ರ ಬಗ್ಗೆ ಒಂದು ಪ್ರಯೋಗ ಆಗ್ತಾ ಇದೆ. ಅದ್ರ ಮುಖಾಂತರ ನಾವು ರೈತರಿಗೆ ಒಂದ್ ಎಕರೆಗೆ 50-60 ಸಾವಿರ ರೂಪಾಯಿ ಅವರು ನೇಪಿಯರ್ ಹುಲ್ಲು ಹಾಕಿದ್ರೆ ಅಡಿಲಿ, ನಿಮ್ ತೆಂಗಿನ ಗಿಡ ಇದ್ರೆ ಕೆಳಗೆ ಬೆಳೆದ್ರೆ ನಿಮ್ಗೆ ವರ್ಷಕ್ಕೆ ಅದು ಆದಾಯ ಬರೋ ರೀತಿಯಲ್ಲೂ ಮಾಡಬೇಕು ಅಂತಕ್ಕಂಥದ್ದು ಕೂಡ ಆಲೋಚನೆ ನಡೀತಾ ಇದೆ. ಖಂಡಿತ ಇವೆಲ್ಲ ನಮ್ಮ ರೈತರಿಗೆ ಉಪಕಸಬುಗಳನ್ನ, ಕುರಿ ಸಾಕೋದಿರ್ಬೋದು, ಮೇಕೆ ಸಾಕೋದಿರ್ಬೋದು, ಮತ್ತೆ ಜಾನುವಾರುಗಳನ್ನ, ಮತ್ತೆ ಹೈನುಗಾರಿಕೆ ಮಾಡ್ತಕ್ಕಂಥದ್ದು, ಇದೆಲ್ಲದು ಮಾಡ್ತಕ್ಕಂಥದ್ದು. ಮತ್ತೆ ಯಾರ್ಯಾರಿಗೆ ನಿಮ್ಗೆ ಜಮೀನಿದೆ, ನೀವು ರೇಷ್ಮೆ ಬೆಳೆದ್ರೆ ಅದರಲ್ಲೂ ಕೂಡ ಒಳ್ಳೆ ಉತ್ಪಾದನೆ ಆಗ್ತದೆ. ಇದೆಲ್ಲದೂ ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ಒಂದೇ ಬಂದು ತೆಂಗು ಒಂದೇ ನಂಬ್ಕೊಂಡು ಕೂತ್ಕೊಳ್ಳೋದು ಬೇಡ. ಯಾಕೆಂದ್ರೆ ಈಗ ಅಲ್ಲಿ ಬಿಳಿ ತಲೆ ಹುಳುಗಳು ಬಂದು ನಮಗೆ ಇಳುವರಿನೇ ಇಲ್ಲ. 80% ಇಳುವರಿ ಎಲ್ಲರಿಗೂ ಕೂಡ ಹೋಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಕರೋನಾ ಬಂದಂತ ಸಂದರ್ಭದಲ್ಲಿ ಅಡಿಕೆ ಗಿಡ ಇಟ್ಟಿದ್ವಿ, ಅದೇನಾಗ್ತದೋ ಗೊತ್ತಿಲ್ಲ ಮುಂದೆ. ನೀವು ದಾಳಿಂಬ್ರೆ ಹಾಕಿದ್ವಿ ಒಂದ್ಸಲ ಎಲ್ಲ ಫೇಲ್ ಆದ್, ಈ ತರ ಒಬ್ರು ಯಾರು ಮಾಡಿದ್ರೆ ಎಲ್ಲರೂ ಮಾಡ್ತೀವಿ. ಹಾಗಾಗಿ ಅದ್ರ ಬೆಲೆ ಕುಸಿತ ಆಗ್ತಕ್ಕಂಥದ್ದೆಲ್ಲದನ್ನೂ ಕೂಡ ನೋಡ್ತೀವಿ. ಜೊತೆಗೆ ನಿಮ್ಮ ಬೇಕಾದಂತ ಏನೀಗ ಮುಂಗಾರು ಪ್ರಾರಂಭ ಆಗಿದೆ, ನಿಮಗೆ ಬೇಕಾದಂತ ಉತ್ತಮ ಬಿತ್ತ ಬೀಜ ಇರ್ಬೋದು, ರಾಸಾಯನಿಕ ಗೊಬ್ಬರಗಳು ಎಲ್ಲವೂ ಕೂಡ ಶೇಖರಣೆ ಆಗಿದೆ. ನಿಮ್ಗೆ ಯಾರ್ಯಾರಿಗೆ ಬೇಕು ನೀವು ರೈತ ಸಂಪರ್ಕ ಕೇಂದ್ರದ ಮುಖಾಂತರ ನೀವು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ನಾನು ಇಲ್ಲಿ ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ರೈತ ಬಂಧುಗಳಿಗೂ, ಕ್ಷೀರ ಕ್ರಾಂತಿಯ ಎಲ್ಲ ನನ್ನ ಕುಟುಂಬದವ್ರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.